Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಐತಿಹಾಸಿಕ ಸ್ಥಳ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ 5ನೇ ದಿನದ ಉತ್ಖನನ ಕಾರ್ಯ ಮುಂದುವರೆದಿದೆ. ಭೂಮಿ ಅಗೆದಂತೆಲ್ಲ ಅನೇಕ ಶಿಲಾಕೃತಿಗಳು, ಕುರುಹುಗಳು ಪತ್ತೆಯಾಗ್ತಾ ಇವೆ. ಒಡೆದ ಮಡಿಕೆ ಆಕೃತಿಯ ಪ್ರಾಚ್ಯವಶೇಷಗಳು ಕೂಡ ಪತ್ತೆಯಾಗಿವೆ. ಇನ್ನು ಐತಿಹಾಸಿಕ ದೇವಸ್ಥಾನವನ್ನ ಮನೆಯನ್ನಾಗಿಸಿಕೊಂಡು ನಾಲ್ಕೈದು ಕುಟುಂಬಗಳು ನಾಲ್ಕೈದು ತಲೆಮಾರುಗಳಿಂದ ವಾಸವನ್ನು ಮಾಡ್ತಿವೆ. ಸೊ ಈಗ ಈ ಕುಟುಂಬಕ್ಕೆ ಆತಂಕ ಎದುರಾಗಿದೆ. ಎಲ್ಲದರ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಲಕ್ಕುಂಡಿಯಲ್ಲಿ 5ನೇ ದಿನದ ಉತ್ಖನನ ಕಾರ್ಯ. ಉತ್ಖನನ ವೇಳೆ ಒಡೆದ ಮಡಿಕೆ, ಪ್ರಾಚ್ಯಾವಶೇಷ ಪತ್ತೆ. ಹೌದು, ಈ ಎಲ್ಲಾ ದೃಶ್ಯಗಳು ಕಂಡುಬರೋದು ಗದಗ ಜಿಲ್ಲೆಯಲ್ಲಿ. ಲಕ್ಕುಂಡಿಯ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಅಂಗಳದಲ್ಲಿ 5ನೇ ದಿನವೂ ಉತ್ಖನನ ಕಾರ್ಯ ಭರದಿಂದ ಸಾಗಿದೆ. 35 ಜನ ಕಾರ್ಮಿಕರಿಂದ ಉತ್ಖನನ ಕಾಮಗಾರಿ ನಡೀತಾ ಇದೆ. ಉತ್ಖನನ ವೇಳೆ ಒಡೆದ ಮಡಿಕೆಯ ಅವಶೇಷ ಪತ್ತೆಯಾಗಿದೆ. ಇದು ಅರ್ಧ ಆಕಾರದಲ್ಲಿ ಕಾಣಸಿಗುತ್ತಿರುವ ಮಡಿಕೆಯಾಗಿದೆ. ಈ ಮಡಿಕೆ ಅವಶೇಷ ಯಾವ ಕಾಲಘಟ್ಟದ್ದು? ದವಸ ಧಾನ್ಯಗಳನ್ನ ಸಂಗ್ರಹಿಸುವ ಮಡಿಕೆನಾ, ಚಿನ್ನ ಆಭರಣಗಳನ್ನ ಇರಿಸಿದ್ದ ಮಡಿಕೆಯ ಎಂಬ ಬಗ್ಗೆ ಕುತೂಹಲ ಮೂಡಿದೆ.
ನಾವು ಬಿಟ್ಟು ಕೊಡ್ತೀವಿ ಅಂತೇಳಿ ಏನು ದೊಡ್ಡ ಮನಸ್ಸು ಮಾಡಿದಾರಲ್ಲ, ನಾನು ಕೂಡಲೇ ಮಾನ್ಯ ಸಚಿವರಿಗೆ ಮತ್ತು ಶಾಸಕರಲ್ಲಿ ಹೋಗಿ ವಿನಂತಿಸಿ ಒಂದು ಸಭೆ ಕರೆಸಿ ಇವರಿಗೆ ಸೂಕ್ತ ಪರಿಹಾರ ಕೊಡಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಲಕ್ಕುಂಡಿ ಅಭಿವೃದ್ಧಿ ಬಗ್ಗೆ ಇಷ್ಟು ಸಹಕಾರ ಏನು ಜನ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಅಭಿನಂದನಾರ್ಹ. ಅವರಿಗೆ ಪರಿಹಾರ ಕೊಡಿಸುವಲ್ಲಿ ನಾನು ಮುತುವರ್ಜಿ ವಹಿಸಿ ಅವರು ಪರಿಹಾರ ಕೊಡಿಸಿ ಇಲ್ಲಿ ಕೂಡ ಉತ್ಖನನ ಮಾಡಿದರೆ ಅನೇಕ ಕುರುಹುಗಳು ಸಿಗ್ತವೆ. ಯಾಕಂದರೆ ಬ್ರಹ್ಮ ಜಿನಾಲಯ ಏನಿದೆಲ್ಲ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಕಟ್ಟಿಸಿದಂಥ ಏನು ಬ್ರಹ್ಮ ಜಿನಾಲಯ, ಇವತ್ತು ಲಕ್ಕುಂಡಿಯಲ್ಲಿ 14 ಬಸದಿಗಳು ಅಂತ ಇದ್ದುವು ಅಂತೇಳಿ ಒಂದು ಐತಿಹಾಸಿಕ ಕುರುಹು ಏನಿದೆ, ಆ ಲಕ್ಕುಂಡಿಯ ಗತವೈಭವವನ್ನು ಪುನರ್ ಸ್ಥಾಪಿಸೋಕೆ ಏನೇನು ಅನುಕೂಲ ಮಾಡಬೇಕು, ಜನರಿಗೆ ತೊಂದರೆ ಕೊಡಲಾರ್ದ ಜನರ ಮನಸ್ಸಿಗೆ ನಮ್ಮ ಗ್ರಾಮಸ್ಥರ ಒಂದು ಸಲಹೆ, ಸಹಕಾರ, ಬೆಂಬಲ, ಅವರಿಗೆ ಸೂಕ್ತ ಪರಿಹಾರ ಕೊಟ್ಟ ನಾವು ಮುಂದಕ್ಕೆ ಎಲ್ಲ ಕೆಲಸ ಮಾಡ್ತೀವಿ ಅಂತ ತಿಳಿಸ್ತೀವಿ.
ದೇವಸ್ಥಾನವನ್ನೇ ಮನೆ ಮಾಡಿಕೊಂಡ ಕುಟುಂಬ. ಆತಂಕದಲ್ಲಿ ಲಕ್ಕುಂಡಿ ಗ್ರಾಮದ ಜನರು. ಇನ್ನು ಲಕ್ಕುಂಡಿಯಲ್ಲಿ ಮನೆಯೊಳಗೊಂದು ಐತಿಹಾಸಿಕ ದೇವಸ್ಥಾನ ಪತ್ತೆಯಾಗಿದೆ. ಈ ದೇವಸ್ಥಾನ ಚಾಲುಕ್ಯರ ಕಾಲದ ಪುರಾತನ ಕಾಲದ್ದು ಎನ್ನಲಾಗ್ತಾ ಇದೆ. ಇದು ಹೊರಗೆ ನೋಡಿದ್ರೆ ಮನೆಯ ಆಕಾರದಲ್ಲಿದೆ, ಒಳಗೆ ಹೋದ್ರೆ ಪುರಾತನ ದೇವಸ್ಥಾನವಿದೆ. ಈ ದೇವಸ್ಥಾನದಲ್ಲಿ ಚೌಕಿ ಮಠ ಎಂಬ 5 ಕುಟುಂಬಗಳು 4-5 ತಲೆಮಾರುಗಳಿಂದ ವಾಸ ಮಾಡ್ತಿದ್ದಾರೆ. ಈ ಆವರಣದಲ್ಲಿ ಈಶ್ವರ ಹಾಗೂ ಅರ್ಧನಾರೀಶ್ವರ ದೇವಸ್ಥಾನವಿದೆ. ಇದು ಚಾಲುಕ್ಯರ ಕಾಲದ ಈಶ್ವರ ದೇವಸ್ಥಾನ ಅಂತ ಇತಿಹಾಸಕಾರರು ಹೇಳ್ತಿದ್ದಾರೆ. ಈ ದೇವಸ್ಥಾನ ಆವರಣದಲ್ಲಿ ಶರಣಯ್ಯ, ಶೇಖರಯ್ಯ, ಬಸಮ್ಮ, ಈರಯ್ಯ, ಕೊಟ್ರಯ್ಯ ಹಾಗೂ ಈರಮ್ಮ ಚೌಕಿಮಠ ಎಂಬ 5 ಕುಟುಂಬಗಳು ವಾಸ ಮಾಡ್ತಾ ಇವೆ. ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡಿದ್ರೆ ಬಿಟ್ಟು ಕೊಡ್ತೀವಿ ಅಂತ ಚೌಕಿಮಠ ಕುಟುಂಬಸ್ಥರು ಹೇಳ್ತಿದ್ದಾರೆ.
ಈಗ ನಮ್ಮಲ್ಲಿ ಈ ದೇವಸ್ಥಾನದ ಉತ್ಖನನ ಕಾರ್ಯ ನಮ್ಮ ಊರೊಳಗೆ ನಡೆದು ಈಗ ನಮಗೆ ಭಾಳ ಆತಂಕ ಶುರುವಾಗೈತಿ. ಎಲ್ಲಿ ನಮಗೆ ಮನೆ ಬಿಡಿಸ್ತಾರೆ, ಏನು ಮಾಡ್ತಾರೆ ಅಂತೇಳಿ ಇಂಥ ಆತಂಕದ ಪರಿಸ್ಥಿತಿಯೊಳಗೆ ನಮಗೆ ಸಚಿವರು ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ನಮ್ಮ MLA ಅವರು ನಮ್ಗೆ ಸೂಕ್ತ ಪರಿಹಾರ ಕೊಡಿಸಿ ಹೊರಗಡೆ ಒಂದು ಜಾಗ ಹಿಡಿದು ಎಲ್ಲರಿಗೂ ದನ ಕಟ್ಟಕ್ಕೆ ಮತ್ತು ಬಣವಿ ಒಟ್ಟಕ್ಕೆ ಮತ್ತು ಇರಾಕ ನಮ್ಗೆ ಮನಿನ ಕಟ್ಟಿಸಿ ಕೊಟ್ರೆ ನಮ್ಗೆ ಹೋಗಾಕ ವ್ಯವಸ್ಥೆ ಐತಿ. ಬರೀ ಹಂಗೆ ಯಾವ್ದಾರ ಒಂದು 30-40 ಜಾಗ ನಾವು ಕೊಡ್ತೀವಿ, ನೀವು ಹೋಗ್ರಿ ಅಂದ್ರೆ ನಾವು ಹೋಗೋದಿಲ್ಲ, ಇಲ್ಲಿ ಜಾಗ ಬಿಡೋದಿಲ್ಲ.
ದೇವಸ್ಥಾನವನ್ನೇ ಮನೆ ಮಾಡಿಕೊಂಡಿದ್ದ ಕುಟುಂಬಸ್ಥರು ಈಗ ಆತಂಕಕ್ಕೆ ಒಳಗಾಗಿದ್ದಾರೆ. ಇಲ್ಲಿ ವಾಸ ಮಾಡೋರು ಎಲ್ಲ ಬಡ ಕುಟುಂಬಸ್ಥರು. ದೇವಸ್ಥಾನ ವಶಕ್ಕೆ ಪಡೆದು ಜೀರ್ಣೋದ್ಧಾರ ಮಾಡುವ ಪ್ಲಾನ್ ಸರ್ಕಾರದ್ದಾಗಿದೆಯಂತೆ. ಏನೆಲ್ಲ ಅವಶೇಷಗಳು ಸಿಗಬಹುದು ಎಂಬ ಕುತೂಹಲ ಜನರಲ್ಲಿ ಮನೆ ಮಾಡಿದೆ. ಲಕ್ಕುಂಡಿಯಲ್ಲಿರುವ ದೇವಸ್ಥಾನಗಳು, ಪ್ರಾಚ್ಯಾವಶೇಷಗಳು ಸಾಕಷ್ಟು ಅಚ್ಚರಿ ಮೂಡಿಸ್ತಾ ಇವೆ. Farooq Makandar, Zee Kannada News, Gadag.